ಸ್ಪಷ್ಟೋದ ನಿನ್ನ ಅಪದಯದ ಅಪಮೃತ್ಯ ಅವಲದ ನಾಂಡಿಯನ್ನಾಡಿ ಗಾಂಧಾರ ವಂಶದರು No, no, no. ಬಾಂಧವರನ್ನೆಲ್ಲ ಹಗಲಿ ಹಗಲಿ ಹತ್ತು ಅಂಬಲಿಸಿ ಪರಜಿ ಸಾಯಬೇಕೆಂದು ನನ್ನೇ ಉಳಿಸಿ ನಡಿಗರು ಶೂನ್ಯ ದೃಷ್ಟಿಯು ಈಗಲೂ ನನ್ನ ಬುಧಪುಟದಲ್ಲಿ ಅಚ್ಚಳೆಯದೆ ಉಳಿದು ನಿರಂತರ ಕೊಠ ಕೊಥನದಿಂದ ಅವು ಉಳಿಯಲು ಉತ್ಪಾಸ್ಯುಷ್ಟ ದುರ್ವಿನಿಯ ಅತ್ಯಾಶದಿಂದ ದು ಕೇಳು ಕರುಣೆ ತೋರುವ ಸೋದರ ಮಾವನ ಹೃದಯವನ್ನೇ ಕರಗಿಕಲ್ಲ ಕುರುಕುಲದ ಕೊನ್ನೇ ಕೇಳು ನಾನು ಸಹ ನಾನು ಸಹ ನಿನ್ನಂತೆ ಸಾಮ್ರಾಜ್ಯವನ್ನೇರಿ Raja ba? Bar. <laughs> Nang naku.